ಅದೆಲ್ಲ ಪ್ರಯತ್ನ ನಡೀತಾ ಇದೆ. ಅದಕ್ಕಾಗಿ ಗೋವಾ ಮುಖ್ಯಮಂತ್ರಿ, ಒಬ್ಬ ಗೋವಾದ ಒಬ್ಬ ಜವಾಬ್ದಾರಿ ಮುಖ್ಯಮಂತ್ರಿಯಾಗಿ ಸಾವಂತ್ ಅವರು ಅಲ್ಲಿ ತಮ್ಮ ಸದನದಲ್ಲಿ ನಿಮ್ಮ ಹಕ್ಕು ಬಾಧ್ಯತೆಗಳ ಬಗ್ಗೆ ಮಾತಾಡಲಿ, ನಿಮ್ಮ ಮಹದಾಯಿ ಬಗ್ಗೆ ನಮ್ಮ ಹಕ್ಕು ಐತಿ, ಮತ್ತೊಂದು ಐತಿ, ಎಲ್ಲ ಕೋರ್ಟಲ್ಲಿ ಫೈಟ್ ಮಾಡಿರಿ, ಟ್ರಿಬ್ಯುನಲ್ ಅಲ್ಲಿ ಫೈಟ್ ಮಾಡಿರಿ. ಈ ಟ್ರಿಬ್ಯುನಲ್ ನಮ್ಮ ಪರವಾಗಿ ಆರ್ಡರ್ ಆಗಿದೆ, ಕುಡಿ ನೀರು ಸಹ ಇಷ್ಟು ಕೊಡಬೇಕು ಮತ್ತು ಜಲವಿದ್ಯುತ್ ಸಲುವಾಗಿ ಇಷ್ಟು ಕೊಡಬೇಕು ಅನ್ನುವಂಥದ್ದು ಈಗಾಗಲೇ ನಿರ್ಧಾರ ಆಗಿದೆ. ಆದ್ಮೇಲೆ ಅದು ಒಬೆ ಮಾಡುವಂತ ಕೆಲಸ ಗೋವಾ ಸಿಎಂ ಅವ್ರು ಮಾಡಬೇಕು. ಅದಕ್ಕೆ ಅರಣ್ಯ ಮತ್ತು ಬೇರೆ ಬೇರೆ ಇಲಾಖೆಗಳ, ಪರಿಸರ ಇಲಾಖೆ ಪರ್ಮಿಷನ್ ತಗೊಳ್ಳೋದು, ಉಳಿದ ಪ್ರೊಸೆಸ್ ನಡೀತಾ ಇದೆ. ಇನ್ the mean time ಅಲ್ಲಿ ಸಾವಂತ್ ಅವರು ಗೋವಾದ ಸದನದಲ್ಲಿ ಹೋಗಿ ಏನ್ ಹೇಳ್ತಾರೆ, ಭೂಪೇಂದ್ರ ಯಾದವ್ ಏನು ಪರಿಸರ ಇಲಾಖೆ ಮಂತ್ರಿ ಇದ್ದಾರೆ, ಅವ್ರನ್ನ ಭೇಟಿಯಾಗಿದ್ದೆ, ಅವ್ರ ಎಟ್ ಎನಿ ಕಾಸ್ಟ್ ನಾವು ಕರ್ನಾಟಕಕ್ಕೆ ಪರ್ಮಿಷನ್ ಕೊಡುದಿಲ್ಲ ಅಂತ ಹೇಳಿದಾರೆ ಅಂತ ಹೇಳ್ತಾರಲ್ಲ statement, that is completely wrong. ನಿಮ್ದು ಹೋಗಿ ನಿಮ್ದು ಹಕ್ಕುಗಳನ್ನ ಹೇಳ್ರಿ, ನೀವು ಮನವಿ ಕೊಡ್ರಿ. ಆದ್ರೆ ಈ ಒಂದು ಸದನದಲ್ಲಿ ಆ ರೀತಿ ತಪ್ಪು ಹೇಳಿಕೆ ಕೊಡುವಂತದ್ದು ಈ ಭೂಪೇಂದ್ರ ಯಾದವ್ ಎಲ್ಲಿ ಹೇಳಿಲ್ಲ, ಪಾರ್ಲಿಮೆಂಟ್ ಹೇಳಿಲ್ಲ, ಯಾವುದೇ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಪತ್ರನೂ ಬರೆದಿಲ್ಲ. ಹೀಗಾಗಿ ಈ ರೀತಿ ಹೇಳಿ ಕೇಂದ್ರ ಸಚಿವರನ್ನ ಈ ಕಡೆ ತರಿಸುವಂತ ಕೆಲಸ ಸಾವಂತ್ ಅವರು ಮಾಡಬಾರ್ದು. ಮತ್ತು ಈ ಹೇಳಿಕೆ ಅದನ್ನ ಖಂಡಿಸ್ತಾ ಇದ್ದೇನೆ, ಸಾವಂತ್ ಹೇಳಿಕೆಯನ್ನ. ಇದರಿಂದ ಅನ್ನೆಸರಿ ಇವತ್ತು ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತದೆ ರೈತರಲ್ಲಿ ಮತ್ತು ಹೋರಾಟಗಾರರಲ್ಲಿ ಕ್ರಿಯೇಟ್ ಆಗ್ತದೆ. ಕರ್ನಾಟಕ ಮತ್ತು ಗೋವಾದ ಸಂಬಂಧ ಒಳ್ಳೇದಿದೆ ಅಂತ ಕೆಡಿಸುವಂತದ್ದು ಆಗಬಾರ್ದು. ಮತ್ತು ಮಹದಾಯಿ ಬಗ್ಗೆ ಹೇಳೋದಾದ್ರೆ ನಾವು ಇಂಟರ್ನಲ್ ಎಲ್ಲೆಲ್ಲಿ ಪ್ರೆಷರ್ ತರಬೇಕು ಅದೆಲ್ಲ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ಇದಕ್ಕೆ ಒಳ್ಳೆಯದಾದಂತ ನಿರ್ಧಾರ ಕೇಂದ್ರ ಸರ್ಕಾರ ಮಾಡ್ತದೆ ಅನ್ನುವಂಥ ವಿಚಾರ. ಮತ್ತು ಮಹದಾಯಿಯಿಂದ ಏನ್ ನಮ್ಗೆ ಹಕ್ಕಿದೆ, ಕಳಸಾ ಬಂಡೂರಿಂದ 3 TMC ಹೆಚ್ಚು ನೀರು ಕುಡಿ ನೀರಿನ ಸಲುವಾಗಿ ಡೈವರ್ಟ್ ಮಾಡುವಂಥದ್ದು ಅದು ಇವತ್ತಿಲ್ಲ ನಾಳೆ ಆಗೇ ಆಗ್ತದೆ ಅನ್ನುವಂಥ ವಿಶ್ವಾಸ ನನಗಿದೆ. ಈ ಪಾರ್ಟಿ ಪಂಗಡ ಅನ್ನುವಂಥ ಬರುವುದಿಲ್ಲ. ಇಲ್ಲಿ ಯಾವಾಗಲೂ ಸಹಕಾರ ಇಲಾಖೆ ಇವತ್ತು ಬರೀ ಬೆಳಗಾವಿ ಜಿಲ್ಲಾ ಅಷ್ಟೇ ಅಲ್ಲ, ಧಾರವಾಡ ಜಿಲ್ಲೆ ಇರ್ಬೋದು, ಬೇರೆ ಬೇರೆ ಜಿಲ್ಲೆ ಇರ್ಬೋದು, ಅಲ್ಲಿ DCC bank ಏನು ಚುನಾವಣೆ ನಡೀತದೆ, ಅಲ್ಲಿ ಪಕ್ಷದಲ್ಲೇ ಎರಡು ಮೂರು ಗುಂಪು ಇರ್ತವೆ, ಅವರೇ ಅವರೇ ಫೈಟ್ ಮಾಡಿ ಹೋರಾಟ ಮುಖಾಂತರ ಬರ್ತಾರೆ. ಕೊನೆಗೆ ಅಲೈನ್ಮೆಂಟ್ ಬೇರೆ ಬೇರೆ ಆಗ್ತಾವು, ಕೊನೆಗೆ ಅಧ್ಯಕ್ಷ ಉಪಾಧ್ಯಕ್ಷ ಮಾಡುವಾಗ. ಹೀಗಾಗಿ ಅಲ್ಲಿ ರಾಜಕಾರಣ ತರುವಂತದ್ದು ಅವಶ್ಯಕತೆ ಇಲ್ಲ. ಅಲ್ಲಿ ಯಾವ ರೀತಿ ಯಾರ ಶಕ್ತಿ ಇರ್ತದೋ ಅದ್ರ ಪ್ರಕಾರ ಅಲ್ಲಿ ನಡೀತದೆ.
ಸರ್, ಧರ್ಮಸ್ಥಳ ವಿಚಾರ ಬಗ್ಗೆ ಹೇಳೋದಾದ್ರೆ?
ನೋಡಿ, ಧರ್ಮಸ್ಥಳ ವಿಚಾರದ ಬಗ್ಗೆ ಈಗಾಗಲೇ ರಾಜ್ಯ ಸರ್ಕಾರ SIT ನೇಮಕ ಮಾಡಿದೆ. SIT ತನ್ನ ತನಿಖೆಯನ್ನ ಪ್ರಾರಂಭ ಮಾಡಿದೆ. ಮತ್ತು ಯಾರು ಆ ಆಗಂತುಕ ವ್ಯಕ್ತಿ ಇದ್ದಾನೆ, ಆತ ಎಲ್ಲೆಲ್ಲಿ ತೋರಿಸಿದಾನೆ ಸ್ಥಳ ಅಲ್ಲಿ ಅಗೆಯುವಂತ ಕೆಲಸ ನಡೀತಾ ಇದೆ. ಮತ್ತು ಅದು ಪರೀಕ್ಷೆ ಆದ್ಮೇಲೆ ಯಾವ ಹೆಣ ಅನ್ನುವಂಥದ್ದು ಗುರುತಾಗಬೇಕು. ಅದು ಏನ್ ನ್ಯಾಚುರಲ್ ಡೆತ್ ಆಯಿತು ಅಥವಾ ಏನಾದರೂ ಮರ್ಡರ್ ಆಗಿದನೋ ಅಥವಾ ಮತ್ತೊಂದಾಗಿದೆಯೋ, ಇದೆಲ್ಲ ವಿಚಾರಣೆ ನಂತರ SIT ತನಿಖೆ ನಂತರ ಆಗುವಂಥದ್ದು. ಇನ್ the mean time ನಾವು ಒಂದೇ ಒಂದು, ಇದು ತನಿಖೆ ಆಗಲಿ, ನ್ಯಾಯಾಂಗದ ತನಿಖೆ ಆಗಲಿ, ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ ಮತ್ತು ಅದ್ರ ಬಗ್ಗೆ ಸರಿಯಾದಂಥ ಕ್ರಮವನ್ನು ಕೈಗೊಳ್ಳಿ. ಆದ್ರೆ ಅನ್ನೆಸರಿ ಯಾವುದೋ ಧರ್ಮ ಪೀಠಗಳ ಬಗ್ಗೆ ಹೆಸರನ್ನ ಅಪಪ್ರಚಾರ ಮಾಡುವಂಥದ್ದು ಆಗಬಾರ್ದು. ಅದಕ್ಕೆ ಇದಕ್ಕೆ law will take its own course ಅಂತಾರಲ್ಲ, ಕಾನೂನು ಪ್ರಕಾರ ಏನಾಗಬೇಕು ಅದು ಆಗ್ತದೆ.
ಸರ್, ಈಗ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು. ಏನು ಆರನೇ ಏನು ಮನುಷ್ಯ ಏನು ಅನಾಮಿಕ ತೋರಿಸಿದೆ, ಅದರಲ್ಲಿ ಒಬ್ಬ ಮನುಷ್ಯ ಒಬ್ಬರದು ಮೂಳೆಗಳು ಸಿಕ್ಕಿದೆ ಸರ್. ಈಗ ಅವೇನು ಇನ್ನೂ ನಾಲ್ಕೈದು ಇದಾವೆ.
ಅಲ್ಲ, ಅದಕ್ಕೆ ನಾ ಹೇಳ್ತೀನಿ, ಈಗ ನೋಡಿ, ಈಗ ನೂರಾರು ಶವಗಳನ್ನು ಹೂತಿದ್ದೀನಿ ಅಂತ ಹೇಳಿದೆ ನಾವು. ಈ ಒಂದು 3, 4, 10, 12 ಸಿಕ್ಕಿರಬಹುದು. ಅದಕ್ಕಾಗಿ ಅದ್ರ ಬಗ್ಗೆ ತನಿಖೆ ಆಗಲಿ, DNA ಪರೀಕ್ಷೆ ಆಗಲಿ, ಅದು ಯಾರಿಗೆ ಸೇವಾ ಸಂಬಂಧಪಟ್ಟದ್ದು ಏನ್ ತಾನ ಐಡೆಂಟಿಫಿಕೇಶನ್ ಆಗಲಿ, ಅದು ಯಾಕೆ ಸತ್ರು, ಏನ್ ತನ, ಹೆಣ ಎಲ್ಲಿಂದ ಬಂತು, ಆಗುತ್ತ ವ್ಯಕ್ತಿನೇ ಹೇಳ್ಬೇಕು. ಈಗ ಆ ಹೆಣವನ್ನ ಆತ ಹೂತಿಟ್ಟಿದ್ದಾನೆ ಅಂತಂದ್ರೆ ಆತನೇ ಹೇಳ್ಬೇಕು ಇದ್ರ ಬಗ್ಗೆ. ಹೀಗಾಗಿ ಬಹುಶಃ ಆತನ ಬಗ್ಗೆ ಎನ್ಕ್ವೈರಿ ನಡೀತಾ ಇರಬಹುದು, ಅದ್ರ ಬಗ್ಗೆ ತನಿಖೆ ನಡೀತಾ ಇರಬಹುದು. SIT ಬಿಟ್ಟಿದ್ದೇವೆ, SIT ತೀರ್ಮಾನ ತೆಗೆದುಕೊಳ್ಳಿ.
ಸರ್, ಈಗ ಅನಾಮಿಕ ಹೇಳೋ ಪ್ರಕಾರ ನಾನು 35 ವರ್ಷದ ಕೆಳಗಡೆ ಏನಿದೆ ಒಂದಷ್ಟು ರೇಪ್ ಆಗಿದ್ದು, ದೇಹದ ಮೇಲೆ ಸಾಕಷ್ಟು ಗಾಯಗಳಾಗಿದ್ದು, ಅಂಥವ್ರನ್ನೆಲ್ಲ ಹೂತಾಕಿದ್ದೀನಿ, ನೂರಾರು ಶವಗಳನ್ನು ಹೂತಾಕಿದ್ದೀನಿ.
ಆಯ್ತು, ಅದಕ್ಕೆ ನಾ ಹೇಳಿದಲ್ವೇ, ಈಗ ನಾವು ಯಾರ ಪರವಾಗಿ ಯಾರ ವಿರುದ್ಧ ಅಂತಲ್ಲ.
ಹ್ಮ್
ಯಾವ ಸ್ಟೇಟ್ಮೆಂಟ್ ಸರಿನೋ ತಪ್ಪು ಅಂತ ಹೇಳೋದಿಲ್ಲ ನಾವು. ಈಗ ಹೇಳಿದಾರೆ, ಸರ್ಕಾರದವರು SIT ತನಿಖೆ ನೇಮಕ ಮಾಡಿದ್ದಾರೆ, ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ.
ಹ್ಮ್
ತನಿಖೆಯ ಎಲ್ಲಾ ರಿಸಲ್ಟ್ ಬರಲಿ, ರಿಪೋರ್ಟ್ ಬರಲಿ, ಅವಾಗ ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡಿದ್ರೆ ಅಡ್ಡಿ ಇಲ್ಲ.
ಹ್ಮ್ ಆದರೆ
ಸರ್, ಈಗ CM ಅವರು ಎಲ್ಲಾ ಜಿಲ್ಲೆಯ ಶಾಸಕರ ಜೊತೆ ಇಂಡಿಪೆಂಡೆಂಟ್.
ರಾಜ್ಯದ
ನೋಡಿ, ಇಡೀ ರಾಜ್ಯದಲ್ಲಿ ಡೆವಲಪ್ಮೆಂಟ್ ಎಲ್ಲ ಸ್ಥಗಿತ ಆಗಿದೆ. ಈಗ ಶಾಸಕರಿಗೆ ಒಂದು 50 ಕೋಟಿ ಕೊಟ್ಟಿವಿ ಅಂತ ಹೇಳ್ತಾರೆ. ನಮ್ಮ ಸರ್ಕಾರ ಇದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ ಕನಿಷ್ಠ 200 ಕೋಟಿ, 500 ಕೋಟಿ, ಕೆಲವು ಏರಿಯಾಕ 1000 ಕೋಟಿ ಹಣ ಕೊಟ್ಟಿದ್ದಾರೆ. ಈಗೇನು ಬರೀ 50 ಕೋಟಿ ಕೊಟ್ಟು ಸವಾಲು ಮಾಡಿ ಕೊಟ್ಟಿದ್ದಾರೆ. ಅದು ಮೂಗಿಗೆ ತುಪ್ಪ ಒರೆಸುವಂತ ಕೆಲಸ ಅಷ್ಟೇ.
ಚಿಟ್ಚಾಟ್ ಮಾಡ್ತಪ್ಪ.
ಹೀಗಾಗಿ ಯಾವುದೇ ಡೆವಲಪ್ಮೆಂಟ್ ಕೆಲಸ ಆಗ್ತಾ ಇಲ್ಲ, ಮತ್ತೊಂದಿಲ್ಲ. ಈಗ ನಾನು ಕೆಲವು ಮೊನ್ನೆ ಬೈಲಹೊಂಗಲ ಆ ಭಾಗದಲ್ಲೆಲ್ಲ ಹೋಗಿದ್ದೆ. ಎಲ್ಲ ರೈತರೆಲ್ಲ ಹೇಳ್ತಾರ, ರಾಮದುರ್ಗ ಕಡೆ ಎಲ್ಲ ಹೋದಾಗ ನಮ್ಮ ಹೊಲಕ್ಕೆ ಹೋಗಾಕ ಸರಿಯಾದ ರಸ್ತೆ ಸತಂಗಿಲ್ಲ.